ಎಲ್ಲರಿಗೂ ನಮಸ್ಕಾರ ರೀ. ನೀವೀಗ ನೋಡ್ತಿರ್ಬೋದು, ಬಟ್ಲದೊಳಗೆ ಅನ್ನ ಮತ್ತು ಮ್ಯಾಲ ತುಪ್ಪ ಕಾಣಕತ್ತೈತಿ. ಈ ರೆಸಿಪಿ ನಮ್ಮ ಉತ್ತರ ಕರ್ನಾಟಕ ಮತ್ತು ಮಹಾರಾಷ್ಟ್ರದೊಳಗೆ ಭಾಳ ನಮೂನಿ ಮಾಡ್ತಾರೆ. ನಮ್ಮ ಉತ್ತರ ಕರ್ನಾಟಕದೊಳಗೆ ಇದು ಬ್ಯಾಳಿ ಕಿಚಡಿ ಅಂತಾರೆ, ಮಹಾರಾಷ್ಟ್ರದೊಳಗೆ ಡಾಳ್ ಭಾತ್ ಅಂತಾರೆ. ಇದು ಭಾಳ ಅಂದ್ರೆ ಭಾಳ ಫೇಮಸ್ ರೆಸಿಪಿ ಐತಿ ಮತ್ತು ಆರೋಗ್ಯಕ್ಕೂ ಭಾಳ ಒಳ್ಳೇದೈತ್ರಿ. ಇದು ತಿನ್ನಕ್ಕೆ ಭಾಳ ಮೆತ್ತಗೆ ಮತ್ತು ಸಣ್ಣ ಮಕ್ಕಳಿಂದ ಹಿಡ್ಕೊಂಡ ಅಜ್ಜ ಮುತ್ಯಾಗಳ ತನಕ ಎಲ್ಲರೂ ಇಷ್ಟಪಟ್ಟು ತಿನ್ನುವಂಥ ರೆಸಿಪಿ ಐತ್ರಿ. ಈ ರೆಸಿಪಿ ನೋಡೋಕ್ಕಿಂತ ಮೊದಲ ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವ್ರು ಸಬ್ಸ್ಕ್ರೈಬ್ ಮಾಡಿರಿ, ಬಾಜು ಬರೋ ಬೆಲ್ ಗಂಟೆ ಹೊಡೆದ ವಿಡಿಯೋ ನೋಡ್ರಿ. ಇದಕ್ಕೆ ಒಂದು ಬಟ್ಲಾಗುವಷ್ಟು ನಾವು ರೇಷನ್ ಅಕ್ಕಿ ತೊಗೊಂಡಿವಿ, ಆಮೇಲೆ ಒಂದು ಬಟ್ಲಾಗುವಷ್ಟು ಬ್ಯಾಳಿ ತೊಗೊಂಡಿದ್ದೀವಿ. ಈಗ ನಾವು ಒಂದು ಪಾತ್ರೆ ಇಟ್ಕೊಂಡ ಪಾತ್ರೆ ಒಳಗೆ ಅಕ್ಕಿ ಹಾಕಿ ಅವು ಅಕ್ಕಿ ಎಲ್ಲ ಸ್ವಚ್ಛ ಹಂಗೆ ತೊಳ್ಯಾಕತ್ತಿದ್ವಿ ರೀ. ಅಕ್ಕಿ ಮತ್ತು ಬ್ಯಾಳಿ. ಅಕ್ಕಿ ನೀವು ಪಾಲಿಶ್ ಮಾಡಾನಿಲ್ಲದ ಅಕ್ಕಿ ತೊಗೋರಿ. ಪಾಲಿಶ್ ಇದ್ದದ ಅಕ್ಕಿ ತೊಗೊಂಡ್ರೆ ಈ ಡಾಳ್ ಭಾತ ಅಥವಾ ಈ ಬ್ಯಾಳಿ ಕಿಚಡಿ ಅಷ್ಟು ಚಲೋ ಆಗೋದಿಲ್ಲ. ಪಾಲಿಶ್ ಇರಬಾರ್ದು ರೀ, ಅಂಥ ಅಕ್ಕಿ ತೊಗೋರಿ. ಈ ಅನ್ನ ಮಾಡಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಬರ್ತದೆ ರೀ. ಬ್ಯಾಳಿ ಕುಡಿಸಿದ ಅನ್ನ ಭಾಳ ಅಂದ್ರೆ ಭಾಳ ಒಳ್ಳೇದು ರೀ. ಮತ್ತು ಮೆತ್ತಗಾಕತ್ತಿದ, ಇದ್ರೊಳಗೆ ಬೇಳೆ ಇರ್ತೈತಿ, ಅನ್ನ ತಿನ್ನಾಕನು ಅಷ್ಟ ರುಚಿ ಇರ್ತೈತಿ, ಆರೋಗ್ಯಕ್ಕೂ ಅಷ್ಟ ಒಳ್ಳೇದೈತಿ. ಈಗ ನಾವು ಅದನ್ನು ಸ್ವಚ್ಛ ಹಂಗೆ ತೊಳೆದ ಇಟ್ಕೊಂಡೇವು ನೋಡ್ರಿ. ಈಗ ನೀವು ನೋಡ್ತಿರ್ಬೋದು, 2-3 ಸಲ ತೊಳೆದು ಬಿಡೋದ್ರಿ. ನೀವು ಎಷ್ಟು ತೊಳಿತಿರಲ್ಲ ಅಷ್ಟು ಚಲೋ. ಈಗ ನಾವು ಕುಕ್ಕರ್ದೊಳಗೆ ಒಂದು ಗ್ಲಾಸ್ ನೀರು ಹಾಕಿ ಅದನ್ನು ಪಾತ್ರೆ ಏನಿತ್ತಲ್ಲ ಆ ಪಾತ್ರೆನ ಇದ್ರೊಳಗೆ ಹಾಕಿಬಿಡೋದ್ರಿ. ಈಸಿಯಾಗಿ ಕೇವಲ 5ರಿಂದ 10 ನಿಮಿಷದೊಳಗೆ ಇದು ಅನ್ನ ತಯಾರಾಕತ್ರಿ. ಬ್ಯಾಚುಲರ್ಸ್ ಅಂತೂ ಈ ಅನ್ನ ಮಾಡಕ್ಕೆ ಭಾಳ ಬೆಸ್ಟ್ ರೀ. ಈಗ ಆ ಬೇಳೆ ಮತ್ತು ಅಕ್ಕಿ ಇತ್ತಲ್ಲ, ಅದಕ್ಕೆ ರುಚಿಗೆ ಎಷ್ಟು ಬೇಕಷ್ಟ ಉಪ್ಪು ಹಾಕಾಕತ್ತಿದೇವ್ರಿ ನಾವು. ಉಪ್ಪಾದ ನಂತರ ಸ್ವಲ್ಪ ಅರಿಶಿನ ಪುಡಿ ಹಾಕಿಬಿಡ್ರಿ. ಅರಿಶಿನ ಪುಡಿ ಹಾಕ್ತಂದ್ರೆ ಕಲರ ಭಾಳ ಚಲೋ ಬರ್ತೈತಿ. ಈ ಬ್ಯಾಳಿ ಕುಡಿಸಿದ ಕಿಚಡಿಗೆ ಅರಿಶಿನ ಪುಡಿ ಇತ್ತಂದ್ರನ ಚಂದ ರೀ. ಹಂಗೆ ಮಾಡಿರಂದ್ರೆ ಅಷ್ಟು ಚಂದ ಕಾಣಿಸಂಗಿಲ್ಲ. ಅದರ ಸಲುವಾಗಿ ರುಚಿನೂ ಅಷ್ಟೇ ಚಲೋ ಕೊಡ್ತೈತಿ, ಕಲರು ಅಷ್ಟ ಚಂದ ಕಾಣಿಸ್ತೈತಿ. ಅದಕ್ಕೆ ಅರಿಶಿನ ಪುಡಿ ಹಾಕೋದು ಮರಿಬೇಡ್ರಿ. ಈ ಅರಿಶಿನ ಪುಡಿ ಏನು ಹಾಕಿದ್ರಲ್ಲ ಅದನ್ನು ಸ್ವಲ್ಪ ಚಲೋದಂಗೆ ಮಿಕ್ಸ್ ಆಗುವಂಗೆ ಒಂದು ಚಮಚ ತೊಗೊಂಡ ತಿರುವಾಡ್ಬಿಡ್ರಿ. ಹಿಂಗೆ ತಿರುವಾಡ್ತಂದ್ರೆ ಎಲ್ಲ ಕರೆಕ್ಟಾಗಿ ಮಿಕ್ಸ್ ಆಗಿಬಿಡ್ತೈತಿ. ಈಗೇನಿಲ್ರಿ, ಮ್ಯಾಲೊಂದು ಟೋಪನ್ ಮುಚ್ಚ್ರಿ, ಪ್ಲೇಟ್ ಗಿಟ್ ಏನಾರ ಮುಚ್ಚ್ರಿ, ಕುಕ್ಕರ್ದ ಲಿಡ್ ಹಾಕಿ ಒಂದು 4ರಿಂದ 5 ವಿಸಲ್ ಹೊಡೆದು ಬಿಡ್ರಿ. ಇಷ್ಟು ಮಾಡ್ರಿ ಅಂದ್ರೆ ಅನ್ನ ರೆಡಿ ಆತ್ರದ. ಸುಲಭವಾಗಿ 5 ನಿಮಿಷದೊಳಗೆ ಮಾಡುವಂಥ ರೆಸಿಪಿ ಐತ್ರಿ ಇದು. ಈಗ ನಿಮಗೆ ನಾ ಈಗ ಕುಕ್ಕರ್ ಲಿಡ್ ತೆಗೆದು ನಿಮಗೆ ತೋರಿಸ್ತೀನಿ. ವಾವ್, ನೋಡ್ರಿ, ಅನ್ನ ಸೂಪರಾಗಿ ಬಂದೈತ್ರಿ. ಈ ಅನ್ನ ಏನು ತಿನ್ಬೇಕಪ್ಪ ಈ ಅನ್ನದ ಜೊತೆ ಅಂದ್ರೆ ತುಪ್ಪ ಹಾಕ್ಕೊಂಡ ಮಜ್ಜಿಗೆ ಸಾರು ತಗೋರಿ, ಆಮೇಲೆ ಸಾಂಬಾರು ತಗೋರಿ, ಆಮೇಲೆ ಯಾವ್ದಾರ ರಸಮ್ ತಗೋರಿ, ಯಾವುದಕ್ಕಾದ್ರೂ ಮಸ್ತ್ ಅಂದ್ರೆ ಮಸ್ತ್ ಕಾಂಬಿನೇಷನ್ ಆಕತಿ. ಬ್ಯಾಚುಲರ್ಗಳ ಈ ಅಡಿಗೆ ಮಾಡ್ಕೊಳಕ್ಕೆ ಏನು ಹರ್ಕತ್ತಿಲ್ರಿ. ಯಾಕಂದ್ರೆ ಕೇವಲ 5ರಿಂದ 10 ನಿಮಿಷದೊಳಗೆ ಈ ಕಿಚಡಿ ರೆಡಿ ಆಗಿಬಿಡ್ತೈತ್ರಿ. ನಾವಂತೂ ವಾರದಾಗ ಒಂದು ಸಲ ಎರಡು ಸಲ ಮಾಡೇ ಮಾಡ್ತಿರ್ತೀವಿ. ಯಾಕಂದ್ರೆ ಈ ಅನ್ನ ಅಷ್ಟು ಭಾಳ ಮಸ್ತ್ ಆಕತ್ರಿ. ಮ್ಯಾಲಿಗೆ ತುಪ್ಪ ಹಾಕಕತ್ತಿ ನೋಡ್ರಿ. ಬಟ್ಟಲದೊಳಗೆ ಅನ್ನ ಐತಿ, ಅನ್ನದ ಮ್ಯಾಲೆ ತುಪ್ಪ. ಇಷ್ಟು ತುಪ್ಪ ಇತ್ತಂದ್ರೆ ಮ್ಯಾಲೆ ಅದಕ್ಕೆ ರಸಮ್ ಗಿಸಮ್ ಹಾಕಿ ಹೊಡೆದ್ರಂದ್ರೆ ಒಂದು ಪ್ಲೇಟ್ ತಿನ್ನೋರು 2 ಪ್ಲೇಟ್ ತಿಂತಾರ್ರಿ. ಅಷ್ಟು ಮಸ್ತ್ ಇದು ರೆಸಿಪಿ ಐತಿ. ಈಗ ನಾ ಇಲ್ಲಿ ಸರ್ವ್ ಮಾಡತ್ತೇನೆ ನೋಡ್ರಿ. ತಾಟಿನೊಳಗೆ ಅನ್ನ, ತುಪ್ಪ, ಆಮೇಲೆ ಈ ಮಜ್ಜಿಗೆ ಹುಳಿ ಅಥವಾ ನಾವೀಗ ನಿಂಬೆ ಹುಳಿ ಒಳಗೆ ರಸಮ್ ಒಳಗೆ ನಾವು ಇದನ್ನು ರುಚಿ ನೋಡೋರ್ದವ್ರಿ. ನೀವು ಈ ರೆಸಿಪಿ ಮಾಡಿರಿ. ನಿಮ್ಮ ಬಂಧು ಮಿತ್ರರಿಗೆ ಈ ವಿಡಿಯೋನ ಶೇರ್ ಮಾಡೋದ ಮರಿಬೇಡ್ರಿ. ನಮ್ಮ ಎಲ್ಲ ವಿಡಿಯೋಗಳನ್ನು ನಿಮ್ಮ ಬಂಧು ಮಿತ್ರರಿಗೆ ತಪ್ಪನಿಲ್ದ ಶೇರ್ ಮಾಡಿರಿ. ಈ ವಿಡಿಯೋಗಳನ್ನು ಹಿಂಗೆ ನೀವು ನೋಡ್ತಾ ಇರ್ತೀರ ಅಂತೇಳಿ ತಿಳಿದೀನಿ. ಇಲ್ಲಿ ತನಕ ಸ್ಕಿಪ್ ಮಾಡಲ್ದ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ, ನಮಸ್ಕಾರ.